Much excited. ಅಂದರೆ ತುಂಬ ನನಗೆ ಈ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಆಶ್ಚರ್ಯಗಳು, ಸೀಕ್ರೆಟ್ಗಳು ಎಲ್ಲ ಇತ್ತು. ಸೊ ಇವತ್ತು ನಗ್ತಾ ಇದ್ದಾರೆ ಅಮ್ಮ. ಒಂದು ಏನೋ ಟೀಸರ್ ರಿಲೀಸ್ ಆಗಿದೆ. ಸೊ ಅಗಳಿನಿಂದ ಅನ್ನದ ಪರೀಕ್ಷೆ ಅಂತಾರಲ್ಲ ಹಾಗೆ. ಸೊ ಅಗಳು ಬೆಂದಿದೆ, ಅನ್ನ ಆಗಿದೆ ಅಂತ ಅನಿಸಿದೆ ನನಗೆ. ಸೊ ಈಗ ಎಲ್ಲರಿಗೂ ಉಣಬಡಿಸ್ತೀವಿ. ಬರೀ ಅನ್ನ ಮಾತ್ರ ಬಡಿಸಲ್ಲ, ಸಾರು, ಹುಳಿ, ಅದಕ್ಕೆ ಏನೇನು ಬೇಕು ಮಸಾಲೆ ಎಲ್ಲವೂ ಇರುತ್ತೆ. ಸೊ ಅದು ಥಿಯೇಟ್ರಲ್ಲಿ ಬಂದು ನೋಡ್ಬೋದು, ಭಾಳ ಚೆನ್ನಾಗಾಗಿದೆ. ರಾಜು, ಕಂಗ್ರ್ಯಾಚುಲೇಷನ್ಸ್. ಯೂಶಲಿ ಹೊಸಬ್ರು ಬಂದೊಂದು ಕತೆ ಹೇಳಿದಾಗ ನಮಗೊಂದು ಏನೋ ಒಂದು ಒಂದು ಇರುತ್ತೆ, ಇವ್ರು ಮಾಡ್ತಾರ, ಸರಿಗೆ ಮಾಡ್ತಾರಾ ಇಲ್ವಾ, ಏನೋ ಒಂದು ಇರುತ್ತೆ.
ಹಿಂಜರಿಕೆ.
ಬಟ್ ರಾಜು ಹೇಳಿದಾಗ ಕತೆ ಚೆನ್ನಾಗಿತ್ತು. ಅಫ್ಕೋರ್ಸ್ ಪಾತ್ರ, ನಾನು ಪೊಲೀಸ್ ಪಾತ್ರ ಮಾಡಲೇಬೇಕಾ ಅಂತ ಹೇಳಿದೆ. ಇಲ್ಲ ಸರ್, ನಿಮ್ಮ ನಿಮ್ಮನ್ನ ಮನಸ್ಸಲ್ಲಿ ಇಟ್ಕೊಂಡೇ ಬರ್ದಿದ್ದು ಅಂತಾರೆಲ್ಲ ಹೇಳಿದ್ರು. ನಾನು ಅದನ್ನೇ ಎಲ್ಲ ಹೇಳಿದೆ, ತುಂಬ ಜನ ಈ ಥರ ಎಲ್ಲ ಹೇಳ್ತಾರೆ ಹಾಗೆ ಹೀಗೆ ಅಂತ. ಬಟ್ ಒಂದು ನಂಬಿಕೆ ಏನೋ ಒಂದು ಮಾಡ ಮಾಡ್ತಾ ಇದ್ದಾರೆ ಅನ್ನೋದು ಸರಿ, ಎಲ್ಲ ಒಪ್ಕೊಂಡೇ ಹೋದೆ. ಬಟ್ ಶೂಟಿಂಗ್ ಹೋದಾಗ ಒಂದಷ್ಟು ಕೆಲಸಗಳು ತುಂಬ ಚೆನ್ನಾಗಾಯ್ತು. ಅಂದರೆ he was very particular, ನನ್ನ ಶಾಟ್ ಹೀಗೆ ಬೇಕು, ಮಾತು ಕೂಡ ಹೀಗೆ ಬೇಕು ಅಂತ. ರಘು ನಿಡುವಳ್ಳಿ ಅದ್ಭುತವಾದ ಮಾತುಗಳನ್ನ ಬರ್ತಿದ್ದಾರೆ. ಸರ್, ನನ್ನ ಮಾತು ಇದೇ ಶೈಲಿಲೇ ಬೇಕು ಅಂತ ಕೇಳಿದಾಗ ನನಗೆ ಓ ಇಲ್ಲ ಅಂದರೆ ಒಂದು ಪಕ್ಕ ಕನ್ವಿಕ್ಷನ್ ಇದೆ ಅಂತ ಅರ್ಥ ಆಯ್ತು. ಸಿ, ಸರಿ ತಪ್ಪು, ಇದು ಓಡಲಿಲ್ಲ, ಅದೆಲ್ಲವೂ ಸೆಕೆಂಡರಿ. ಬಟ್ ಮನುಷ್ಯನಿಗೆ ಒಂದು ಫಸ್ಟ್ ಕನ್ವಿಕ್ಷನ್ ಇರಬೇಕು, ಅವ್ರ ಬಗ್ಗೆ ಒಂದು ನಂಬಿಕೆ ಇರಬೇಕು. ನಾನು ಈ ಥರದ ಸಿನಿಮಾನ ಈ ಪಾತ್ರದ ಮೂಲಕ ಹೀಗೆ ಹೇಳಿಸಿ ಹೀಗೆ ಕನ್ವಿನ್ಸ್ ಮಾಡ್ತೀನಿ ಅಂತ ಅದೊಂದಿದೆ. ಅದು ನಂಗೆ ಭಾಳ ಖುಷಿ ಆಯಿತು ನನಗೆ. ಅದಾದಮೇಲೆ ಅಫ್ಕೋರ್ಸ್ ನಮ್ಮ ಕಾರ್ತಿಕ್, ನೀವು ಅವಾಗಲೇ ಹೇಳ್ತಾ ಇದ್ರಿ ಕಣ್ಣಲ್ಲಿ ಅಭಿನಯಿಸೋದು ಅಂತ. ಆ ಕ್ಯಾಮ್ರಾಮನ್ ಕಣ್ಣಲ್ಲಿ ಅದೆಷ್ಟು ಚೆನ್ನಾಗಿ ಅಭಿನಯಿಸಿದಾರೆ ರೀ, ಇಂಪಾಸಿಬಲ್. ನನಗೆ ಸ್ಪಾಟಲ್ಲಿ ಅದು ಗೊತ್ತಾಗ್ತಿರ್ಲಿಲ್ಲ. ಬಟ್ ಅವರು ಕೆಲಸನ ನೋಡಿದ್ದೆ. ನನಗೆ ಯಾವಾಗಲೂ ಕ್ಯಾಮ್ರಾಮನ್ ನೋಡಿದ್ರೆ ಏನು ಅನ್ಸೋದು ಅಂದ್ರೆ, ಈಗ ಪ್ಯಾಕಪ್ ಹೇಳಿ ಹೋಗ್ತಾರೆ ಅವರು ಅಂತ. ಹತ್ತು ಗಂಟೆ ಶಾರ್ಟ್ಗೆ ಹೋದ್ರು ಹಿಂಗೆ ತೆಗೆದ್ಬಿಟ್ಟು ಅವ್ರು ಪಾ ನನಗೆ ಈಗ ಹೋಗ್ತಾರೆ ಅವ್ರು, ಪ್ಯಾಕಪ್ ಹೇಳ್ಬಿಟ್ಟು ಹೋಗ್ತಾರೆ ಅನ್ನೋ ಥರ ಇದ್ರು. ಬಂದಿದ್ದಾರಾ ಕಾರ್ತಿಕ್? ಓಕೆ, ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ ಆ್ಯಂಡ್ ಮಾಡಿಸಿದ್ದಾರೆ ರಾಜು ಅವರು. ಸೊ ಎಲ್ಲರ ಕಲ್ಪನೆಯ ಕಣ್ಣಿನ ಭಾವ ಈ ಸಿನಿಮಾದಲ್ಲಿದೆ. ನನಗೆ ಬಹಳ ಇಷ್ಟ ಆಯಿತು. I am very much excited. ಈಗ ಸೀಕ್ರೆಟ್ ಬಗ್ಗೆ ಹೇಳ್ತೀನಿ. ಒಂದು ಕೊತ್ತಲವಾಡಿ ಅನ್ನೋದೇ ನನಗೆ ಸಿನಿಮಾ ಟೈಟ್ಲ್ ಅನ್ನೋದು ಗೊತ್ತಿರಲಿಲ್ಲ. ಹಾ, ಗೊತ್ತಿರಲಿಲ್ಲ ನನಗೆ. post ಯಾ ಸಿನಿಮಾ ಚೆನ್ನಾಗಾಗ್ತಿದೆ, ದೈತ್ಯ ಪ್ರತಿಭೆಗಳೆಲ್ಲ ಇದ್ದಾರೆ, ಪೃಥ್ವಿ ಅಂಬರ್ ಇದ್ದಾರೆ, ಗೋಪಾಲ್ ಇದ್ದಾರೆ, ಇದಕ್ಕೆ ಬೇಕು ಒಳ್ಳೆ ಸಿನಿಮಾ ಆಗುತ್ತೆ.
Without knowing the title ನೀವು ಸಿನಿಮಾ ಆಕ್ಟ್ ಮಾಡ್ಬಿಟ್ರಿ. ಹಾ,
ಅವಿನಾಶ್ ಆ್ಯಕ್ಟ್ ಮಾಡಿದ್ದಾರೆ, ಸೊ ಚೆನ್ನಾಗಾಗುತ್ತೆ ಸಿನಿಮಾ ಅಂತ ನೋಡೋಣ ಅಂತ. ಆಮೇಲೆ ಒಂದೊಂದಾಗಿ ಒಂದೊಂದಾಗಿ ಕೊತ್ತಲವಾಡಿ ಬಹಳ ಇಂಟ್ರೆಸ್ಟಿಂಗ್ ಅನ್ನಿಸ್ತಾರೆ. ಅರೆ ಇದೇನು ಈ ಥರದ ಹೆಸರು ಇಟ್ಬಿಟ್ಟಿದಾರಲ್ಲ ಅಂತ ಅನ್ನಿಸ್ತು. ಜೊತೆಗೆ ಪೃಥ್ವಿ ಅಂಬರ್ ಅವರ ಚಿತ್ರನೂ ನೋಡಿದೆ, ಬಹಳ ಅದ್ಭುತವಾಗಿತ್ತು. ಎಕ್ಸ್ಪ್ರೆಷನ್ ಇರ್ಬೋದು, the total design ಇರ್ಬೋದು. ಅದಾದಮೇಲೆ ಒಂದು ಇದ್ದಕ್ಕಿದ್ದಾಗ ಒಂದು ದಿವಸ ಫೋನ್ ಬರುತ್ತೆ, ಸರ್ ನಿಮ್ಮ ಹತ್ರ ಒಬ್ರು ಮಾತಾಡ್ಬೇಕಂತೆ, ಫೋನ್ ಕೊಡ್ತೀನಿ. ಯಾರು? yash ಅವರಮ್ಮ. ಹಾಂ, ಅವ್ರು ಯಾಕೆ ಮಾತಾಡ್ತಾರೆ ನನ್ನ ಹತ್ರ ಅಂದೆ. ಒಂದು ನಿಮಿಷ ಒಂದು ನಿಮಿಷ ಕೊಟ್ಟೆ ಬಿಟ್ರು. ಏನೋ ಏನೋ ಗೊತ್ತಿಲ್ಲ. ಆ ಕಡೆಯಿಂದ ಧ್ವನಿ, ಅಪ್ಪ ದೊಡ್ಡ ಮಗ ಹೇಗಿದೆಯಾ ಅಂತ ಫೋನು. ಅಮ್ಮ ಹೇಳಿಮ್ಮ, ಈ ಚಿತ್ರಕ್ಕೆ ನಾನು ನಿರ್ಮಾಪಕಿ ಅಂದರು. ಅಲ್ಲಿ ತನಕ ನನಗೆ ಗೊತ್ತಿಲ್ಲ ಇದು ಇವ್ರದ್ದು ಪ್ರೊಡಕ್ಷನ್ ಅಂತ. ಸೊ ಈ ಥರದ ಒಂದು ಸರ್ಪ್ರೈಸ್ ಶಾಕ್ ಕೊಟ್ಟಿದ್ದಕ್ಕೆ thanks ಅಮ್ಮ, ನನಗೆ ಗೊತ್ತಿರಲಿಲ್ಲ.
ನಿಜವಾಗ್ಲೂ ನೀವು ನಮಗೆ ದೊಡ್ಡ ಮಗನೇ. ಹೆಂಗೆ ಅಂದ್ರೆ ಪ್ರೀತಿ ಇಲ್ಲದ ಮೇಲೆ yash ಅಣ್ಣ ಅಲ್ವಾ?
ಪ್ರೀತಿ ಇಲ್ಲದ ಮೇಲೆ yash ಸರ್ ಅಣ್ಣ. ಹೌದು.
yash ಇವಾಗ್ಲೂ ಅಣ್ಣ ಅಂತಾನೆ ಕರೆಯೋದು.
How sweet.
ಹೌದು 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 ಯಾ ಯಾ
ಅಣ್ಣ ಅಣ್ಣ ಅಂತಾನೆ ಕರೆಯೋದು. ಜೊತೆಗೆ ಅವ್ರಿಗೆ ಗೊತ್ತಿಲ್ಲ ನಮ್ ಬ್ಯಾನರ್ ಅಂತ ಪಾಪ. ಅದಕ್ಕೆ ನಾನು ಹೇಳ್ದೆ, ಹೆಂಗಿದ್ಯಪ್ಪ ದೊಡ್ಡ ಮಗನೇ, ನಂದೇ ಬ್ಯಾನರ್, ಶೂಟಿಂಗ್ ಮುಗ್ದಿದೆ, ಏನು ಅನ್ಕೋಬೇಡಿ, ಸರ್ಪ್ರೈಸ್ ಆಗಿ ಮಾಡಿದ್ದೀನಿ ಅಂತ ಹೇಳಿದ್ದು. ನಿಜವಾಗ್ಲೂ ಇವತ್ತು ಅಣ್ಣ ಅಂತಾನೆ ಕರೆಯೋದಲ್ಲ ಅಂದ್ರೆ ಅಣ್ಣ ಅಂತಾರೆ.
ಹೌದೌದು, hundred percent hundred percent hundred percent.
ಜೊತೆಗೆ ಇವರು ತುಂಬಾ ವರ್ಷದಿಂದ ಅಣ್ಣ ತಮ್ಮದಿರು, ನಾವು ನಿಮ್ ಚಿಕ್ಕಣ್ಣ ಅಂತಾನೆ ಕರೆಯೋದು. ಇವ್ರಿಗೆ yash ಮನೇಲೆಲ್ಲ ಮಾತಾಡ್ಬೇಕಾದ್ರೆ ಹಂಗೆ ಹೇಳೋದು.
ಓ ನೋಡಿ, ಆ ಪ್ರೀತಿ ಒಲವನ್ನ ಇಟ್ಕೊಂಡು ಅವ್ರ ತಾಯಿ ನಿಮ್ಮ ಮೊದಲನೇ ಮಗ ಅಂತ ಹೇಳಿ ಕರೆದಿರೋದು.
Thank you ಮಾ, thank you. Correct
ಹೇಳಿ ಡೈರೆಕ್ಟ್ ಸೆಲೆಕ್ಷನ್ ಇವರು. ನನಗೆ ಅದು ಅವರು ಇವರು ಯಾರು ಇನ್ನೊಬ್ರು ಗೋಪಾಲ್ ದೇಶಪಾಂಡೆ ಅವರಿದಾರಲ್ಲ,
ಹೌದು ಹೌದು
ಹೌದು
ಅವ್ರು ನಮ್ಗೆ ಸ್ವಲ್ಪ ಆಟ ಆಡ್ಸೋರು. ಅಂದ್ರೆ ಹೆಂಗೆ ಅಂದ್ರೆ ಅವ್ರು ಬೇರೆ ಸಿನಿಮಾಗೆ ಕಮಿಟ್ ಆಗ್ಬಿಟ್ಟಿದ್ರಂತೆ.
ಸರ್, ಗೋಪಾಲ್ ಸರ್, ನೆಕ್ಸ್ಟ್ ಸಿನಿಮಾ ನಿಮಗೆ ಚಾನ್ಸ್ ಇಲ್ಲ ನನಗಿದೆ,
ಅಮ್ಮ, ಒಳ್ಳೆ ಅಮ್ಮ ಒಳ್ಳೆ ಪಾಯಿಂಟ್ ಹೇಳಿದ್ರಿ ನೋಡಿ. ಇವಾಗ ಕರಿತೀನಿ ಗೋಪಾಲ್ ಸರ್, ದಯವಿಟ್ಟು ಸ್ಟೇಜ್ ಮೇಲೆ ಬನ್ನಿ.
ಬನ್ನಿ.
ಅವ್ರು ಏನ್ ಮಾಡೋರು ಪಾಪ, ಇಲ್ಲ ನನಗೆ ಬೇರೆ ಕಮಿಟ್ಮೆಂಟ್ ಇದೆ, ದಯವಿಟ್ಟು ಬಿಟ್ಬಿಡಿ ಅನ್ನೋರಂತೆ
ಹಾ
ಓ, ಒಳ್ಳೆ ಚಾನ್ಸ್ ಮಿಸ್ ಮಾಡ್ಕೊಂಡ್ರಿ ಗೋಪಾಲ್.
ಇವ್ರಿಗೆ. ಇವ್ರು ಏನ್ ಇವ್ರು ಏನ್ ಮಾಡೋರು, ಇಲ್ಲ ಅಮ್ಮ ನಂಗೆ ಅವರೇ ಬೇಕು.
ಅದೇ ಪಾ,
ನಾನು ಹೇಳ್ದೆ, ಏನ್ ಮಾಡಿದ್ರಿ ಅವ್ರು ಬೇಕು ಅಂದ್ರೆ ಅವ್ರು ಬರಲ್ಲ.
ಅವ್ರು ಸ್ಟ್ರೈಟ್ ಅಮ್ಮನ ಹತ್ರನೇ ಹೋಗ್ತಾ ಇದಾರೆ. ಅಮ್ಮ ನಮಸ್ಕಾರ, ಪೇಮೆಂಟೇ ಬೇಡ ಅಮ್ಮ ನನಗೆ ಅಂತಿದ್ದಾರೆ.
ಹಂಗಾಗಿ ಇವ್ರನ್ನ ಇವ್ರು ಸೆಲೆಕ್ಟ್ ಮಾಡಿದ್ದು. ಬಟ್ ನಾನು ಹೇಳ್ದೆ, ನೋಡಪ್ಪ ಇನ್ನೊಂದು ಆಪ್ಷನ್ ಕೊಡ್ತೀನಿ, ನೀನ್ ಸುಮ್ಮನೆ ಅವ್ರ ದುಡ್ಡು ತಗೋತಾ ಇಲ್ಲ, ಅಡ್ವಾನ್ಸ್ ತಗೋತಾ ಇಲ್ಲ, ಏನ್ ಮಾಡೋದಪ್ಪ ನೋಡು ಅಂದ್ರೆ ಆಮೇಲೆ ಹೆಂಗೋ ಮಾಡಿದ್ರು ಮಾಡಿದ್ರು.
ಯಾಕೆ ಸರ್
ಅಮ್ಮ ಒಳ್ಳೆ ಪಾಯಿಂಟ್ ಕೊಟ್ರಿ ಅಮ್ಮ. ಇವ್ರು ಹಂಗೆ ಸರ್ ಪ್ರೆಸ್ ಮೀಟಿಗೆ ಬರ್ತಾರೆ, ಅಲ್ಲೂ ಆಟ ಆಡಿಸ್ತಾರೆ, ಸ್ಟೇಜ್ ಮೇಲೆ ಬಂದ್ರೆ ನಾನ್ ಬರಲ್ಲ ನಾನ್ ಬರಲ್ಲ ಅಂತಿರ್ತಾರೆ. ಇವತ್ತು ಬಂದಿದ್ದೀರಾ?
ಇಲ್ಲಿ ಮೇಲ್ಗಡೆ ಪಕ್ಕದಲ್ಲೂ ಕೂತ್ಕೊಳ್ಳಲ್ಲ ಅಂತ ಇದ್ರು, ಬನ್ನಿ, ಏನ್ ಪ್ರಾಬ್ಲಮ್ ನಿಮಗೆ?
ಹೌದು, ಮಾತಾಡಿ. The nation wants to know.
ಅಲ್ಲ, ನಾನು ಇಷ್ಟು ತೊಂದರೆ ಕೊಟ್ಟಿದ್ದೀನಿ ಅಂತ ನನಗೆ ಇವತ್ತೇ ಗೊತ್ತಾಯ್ತು. ಇಲ್ಲ, ಈಗ ಗೊತ್ತಾಯ್ತು. ಬಟ್ ತುಂಬ ಖುಷಿ ಆಗ್ತಾ ಇದೆ.
ನೋಡಿ, ಇವ್ರು ಮಾಡಿರೋ ಪಾತ್ರಕ್ಕೂ ಇವ್ರು ಇರೋ ರೀತಿಗೂ ಸಂಬಂಧನೇ ಇಲ್ಲ.
ಸಂಬಂಧನೇ ಇಲ್ಲ.
ನಿಜವಾಗ್ಲೂ ನನಗೆ ಒಂದೊಂದು ಒಂದು ಸೀನ್ ಮಾಡುವಾಗ ಇವ್ರ ಜೊತೆ ಹೆದರಿಕೆ ಆಗತ್ತೆ. ಅಂದ್ರೆ ಯಾವ ಕ್ಷಣದಲ್ಲಿ ಅದು ಯಾವಾಗ ಹಿಂಗೆ ತಿಂತಾರೆ ಗೊತ್ತಾಗಲ್ಲ, ಏನ್ ಮಾಡ್ತಾರೆ ಗೊತ್ತಾಗಲ್ಲ. ಓಕೆ, ಈ ಥರದ ಏನೇನೋ ಹೇಳಿದ್ನಲ್ಲ ಸೀಕ್ರೆಟು ಆಶ್ಚರ್ಯ, ಅದರಲ್ಲಿ ಇವರು ಒಬ್ರು. Thank you, ಇವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ನಂಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಡೈರೆಕ್ಟ್ರು. ಆ್ಯಂಡ್ ಅಮ್ಮ ನಿಮಗೂ ಕೂಡ thank you.
ಹೇಳಿಲ್ವಾ, ಈಗ ನಾವೆಲ್ಲ ಎಲ್ಲರೂ ನೋಡ್ಲಿ ಅಂತ ಕೆಲಸ ಮಾಡೋ ಒಂದು ವರ್ಗ ಇರುತ್ತೆ, ಎಲ್ಲರೂ ನೋಡ್ತಾ ಇದ್ದಾರೆ ಅನ್ಕೊಂಡು ಕೆಲಸ ಮಾಡೋ ಒಂದು ವರ್ಗ ಇರುತ್ತೆ. ಆ ಸಾಲಿಗೆ ಅಮ್ಮ ಮತ್ತೆ ಅರುಣ್ ಕುಮಾರ್ ಅವರು ಸೇರಿದ್ದಾರೆ. ಯಾಕಂದ್ರೆ ಮಗನ ಕೀರ್ತಿ, ಪ್ರತಿಷ್ಠೆ ಮತ್ತೆ ಅವರ ಟ್ಯಾಲೆಂಟು ಎಲ್ಲವೂ ಗೊತ್ತು ಅವ್ರಿಗೆ. ಜಗತ್ತವ್ರನ್ನ ನೋಡುತ್ತೆ ಅಂತ ಗೊತ್ತು. ಅದಕ್ಕೆ ಹೇಗೆ ಕೆಲಸ ಮಾಡಬೇಕು ಅನ್ನೋದು ಅವ್ರಿಗೊಂದು ರೆಸ್ಪಾನ್ಸಿಬಿಲಿಟಿ ಇದೆ. ಅದೆಲ್ಲ ಇದ್ದಾಗಲೇ ಈ ಥರದೊಂದು ಅಚ್ಚುಕಟ್ಟಾದ ಒಂದು ಜವಾಬ್ದಾರಿಯುತ ಕೆಲಸ ಆಗುತ್ತೆ ಅಂತ ನನಗನ್ಸುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನಂತೂ ಕಾಯ್ತಾ ಇದ್ದೀನಿ. ಬಹಳ ಖುಷಿ ಆಯಿತು.